ಟೈಗರ್ ಫೈನಲಿ ಸೇಲ್ ಆಯಿತು. ಏನೋ ಮಗ, ನಿನ್ನ ಕಾರ್ ಹಿಂಗೆ ಅಲ್ಲಾಡ್ತೈತೆ. ಈ ಸಸ್ಪೆನ್ಷನ್ ಕಾಸ್ಟ್ ನಿಮಗೆ 1,45,000 ಆಗುತ್ತೆ. ಸೊ ಅಲ್ಲಿಂದ ಹೆಬ್ರಿಗೆ ಹೊಟ್ವಿ. ನಾನು ಆ ಲೆವೆಲ್ ಆಫ್ ರೋಡಿಂಗ್ ನಾನು ಇಡೀ ಲೈಫಲ್ಲೇ ಮಾಡಿಲ್ಲ. ಆ ಫೈಬರ್ ಗಾರ್ಡ್ ಮುರಿದೋಗಿದೆ. ಸ್ಟಾಕ್ ವೀಲ್ಸು ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ. ಟೋಟಲಿ ಲವಿಂಗ್ the look Guru, next level ಇದೆ. ಸೊ ಇದು ಏನಾಗ್ಬಿಡ್ತು, ಸಸ್ಪೆನ್ಷನ್ ಕೈ ಇಟ್ಟಿದ್ದು, ಸಸ್ಪೆನ್ಷನಿಂದ ವೀಲ್ಸ್ ಆಗೋಯ್ತು, ವೀಲ್ಸಿಂದ ಇವಾಗ ನೆಕ್ಸ್ಟ್. ನಮಸ್ಕಾರ darlings, what is up? Long time, ಹೆಚ್ಚು ಕಮ್ಮಿ ಒಂದು ತಿಂಗಳಾಯ್ತು ಅನ್ಸುತ್ತೆ ನಾನು ಅಪ್ಲೋಡ್ ಮಾಡಿ. ಲಾಸ್ಟ್ ಯಾವಾಗ ಅಪ್ಲೋಡ್ ಮಾಡಿದ್ದೀನಿ? May 27th. Oh man, ಜೂನಲ್ಲಿ ಒಂದು ವ್ಲಾಗು ಮಾಡಿಲ್ಲ ಹಂಗಾರೆ ನಾನು. This is already July, more than one month, darlings. ಅಂದರೆ ಪ್ರಮೋಷನ್ಸ್ ಎಲ್ಲ ಹಾಕ್ತಿರ್ತೀನಿ, so that is there. Vlog ಅಂತ ಮಾಡಿರೋದು ಮೇನಲ್ಲೇ ಲಾಸ್ಟ್ ನಾನು. ಏನಕ್ಕೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ರೈಡ್ಸ್ ಎಲ್ಲೂ ಮಾಡ್ತಾ ಇಲ್ಲ. Tiger was on sale all this while. Tiger finally sale ಆಯಿತು. It took some time and also ಸ್ವಲ್ಪ ನಾನು ಎಕ್ಸ್ಪೆಕ್ಟ್ ಮಾಡಿರೋ ಲಾಸ್ಗಿನ್ನ ಒಂಚೂರು ಜಾಸ್ತಿನೇ ಲಾಸ್ ಆಯ್ತು ಅದರಲ್ಲಿ. ಏನಕ್ಕೆ ಅಂದರೆ ಈ 1200 ಕ್ಯಾಟಗರಿನೇ ಹಂಗೆ, it's too big for everyone to ride. So ಅದಕ್ಕೆ ಬೈಯರ್ಸು ತುಂಬ ಲಿಮಿಟೆಡ್ ಕ್ಯಾಟಗರಿ ಮಾತ್ರನೇ ಅದನ್ನು ಓಡ್ಸೋಕ್ಕಾಗೋದು. 900, 850 ಚಿಕ್ಕ ಚಿಕ್ಕದಿದೆಯಲ್ಲ, ಅದೆಲ್ಲ ಬೇಗ ಬೇಗ ಹೋಗ್ಬಿಡ್ತವೆ. ಈ 1200 ಸೀರೀಸ್ ಓಡಿಸ್ಬೇಕಂದ್ರೆ ಘಟ ಆಗಿರಬೇಕು, ಇಲ್ಲಾಂದರೆ 1200 ಬೇಕು ಅಂತ ಇಷ್ಟ ಇರೋರು ಮಾತ್ರನೇ 1200 ತೊಗೊಳ್ಳೋದು. But anyways, it's gone. So what's coming next ಅಂತ ಕೇಳೋದಾದರೆ, it's gonna take some more time, darlings. ಯಾಕಂದರೆ ಇದು ಮುಂಚೆ ನಾನು ಯಾವತ್ತೂ ಇದನ್ನು ಮಾಡಿರಲಿಲ್ಲ. This is the first time I'm doing something like this. ಏನೋ ಇಲ್ಲಿರೋ ಗಾಡಿ ಹೋಗ್ಬಿಟ್ಟು ಪೇಮೆಂಟ್ ಮಾಡಿ ಎತ್ತಾಕೊಂಬ, ಆ ಥರ ಎಲ್ಲ ಇದು situation. This is something new to me also. So ತುಂಬ ಪ್ರೊಸೀಜರ್ ಇದೆ ಇದರಲ್ಲಿ. ಅದು ಆ್ಯಕ್ಚುಲಿ ಗಾಡಿ ನಮ್ಮ ಕೈಗೆ ಬರೋಕ್ಕೇ ತುಂಬ ಟೈಮ್ ಆಗುತ್ತೆ, ಬಂದ ಮೇಲೂ ತುಂಬ ಪ್ರೊಸೀಜರ್ಸ್ ಇರುತ್ತೆ, ತುಂಬ ಕಾಂಪ್ಲಿಕೇಟೆಡ್ ಇದೆ ಆ್ಯಕ್ಚುಲಿ. ಆ್ಯಂಡ್ ಒಂದು ಪಾಯಿಂಟಲ್ಲಿ ನನಗೆ ಅದು ಕೂಡ ಡೌಟ್ ಆಗ್ತಾಯಿದೆ, ಇದು ಆಗುತ್ತಾ ಇಲ್ವಾ ಅನ್ನೋದು ಡೌಟ್ ಆಗ್ತಾಯಿದೆ. ಬಟ್ then already ಕೈ ಇಟ್ಬಿಟ್ಟಿದ್ದೀನಿ ಅದಕ್ಕೆ. Whatever it is, I will face it, I will get it done. So ಹಂಗೆ ಸೀನು. ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋರು ಸ್ಟೋರೀಸಲ್ಲಿ ನೋಡ್ತಾ ಇರ್ತೀರಾ, ಏನು ಗುರು ತಾರ್ಗೆ ಸಸ್ಪೆನ್ಷನ್ ಹಾಕ್ಸಿದ್ಯಾ, ವೀಲ್ಸ್ ಎಲ್ಲ ಹಾಕ್ಸಿದ್ಯಾ, ಏನು ವ್ಲಾಗೇ ಮಾಡಿಲ್ಲ ಅಂತ ಅಂದ್ಕೊಂಡಿರ್ಬೋದು ನೀವೆಲ್ಲ. ಎಸ್, ಆ್ಯಕ್ಚುಲಿ ತಾರ್ಗೆ ಏನೇನೋ ಮಾಡಿಸಿದ್ದೀನಿ. ಇನ್ಫ್ಯಾಕ್ಟ್ ನಾನು ತೊಗೊಂಡು ಇವಾಗ ನೆಕ್ಸ್ಟ್ ತಿಂಗಳಿಗೆ 3 ವರ್ಷ ಆಗುತ್ತೆ ತಾರು, 3 ಇಯರ್ಸ್ ಆಗುತ್ತೆ. ಆಗಸ್ಟ್ 2022ನಲ್ಲಿ ನಾನು ತೊಗೊಂಡಿರೋದು. ಸೊ ಅವಾಗಿಂದ ಇಂಟೀರಿಯರ್ಸ್ ಒಂದು ಬಿಟ್ಟರೆ ನಾನು ಬೇರೆ ಏನು ಟಚ್ ಮಾಡಿಲ್ಲ. Full stock car as it is ಹೆಂಗಿದೆಯೋ ಹಂಗೇ ಓಡಿಸ್ತಾ ಇದ್ದೆ. That's the way I like it. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಸ್ಟಾಕ್ ಕಾರಲ್ಲೇ, ಸ್ಟಾಕ್ ಫಾರ್ಮಲ್ಲೇ ತಾರು ತುಂಬ ಚೆನ್ನಾಗಿದೆ. Unless you do some hard core off road ಮಾಡ್ತೀನಿ, ಇನ್ನೇನೋ ಮಾಡ್ತೀನಿ ಅನ್ನೋದಕ್ಕೆ ಬಿಟ್ಟರೆ ನಿಮ್ಗೆ ಅದಕ್ಕೆ ಮಾಡಿಫಿಕೇಷನ್ ಮಾಡೋ ರಿಕ್ವೈರ್ಮೆಂಟೇ ಇಲ್ಲ. ಆ ಸ್ಟ್ಯಾನ್ಸ್ ಆಗಿರ್ಬೋದು, ಆ ವೀಲ್ಸು, ಡಿಸೈನು ಎಲ್ಲ ಸ್ಟಾಕ್ ಫಾರ್ಮಲ್ಲೇ ತುಂಬ ಚೆನ್ನಾಗಿದೆ ತಾರು. ಸೊ ನಾನು ಅದಕ್ಕೆ ಏನು ಅನ್ನೆಸೆಸರಿಯಾಗಿ ಅದ್ರ ಮೇಲೂ ನಾನು ಖರ್ಚು ಮಾಡೋ ಪಾರ್ಟಿನೇ ಅಲ್ಲ. ಸೊ ನನಗೆ ಅದ್ರ ಮೇಲೆ ಇಂಟ್ರೆಸ್ಟು ಇಲ್ಲ. ಈ ಫ್ಯಾನ್ಸಿ ವೀಲ್ಸ್ ಹಾಕೋ, ಸುಮ್ಮ ಸುಮ್ಮನೆ ಗ್ರಿಲ್ ಹಾಕೋದು, ಸುಮ್ಮ ಸುಮ್ಮನೆ ಬಂಪರ್ ಚೇಂಜ್ ಮಾಡೋದು, ಈ ಥರ ಕ್ಯಾಟಗರಿ ಅಲ್ವೇ ಅಲ್ಲ ನಾನು. Until functionally it make some difference ಅಂದರೆ ಮಾತ್ರನೇ ನಾನು ಕೈ ಇಡೋದು. ಸೊ ಇಂಟೀರಿಯರ್ಸ್ ಒಂದು ಮಾಡಿಸ್ಕೊಂಡಿದ್ದೆ, that is in collaboration with Vendetta Projects ಮಾಡಿಸ್ಕೊಂಡಿದ್ದು ಚೆನ್ನೈಲಿ. ಅದು ಬಿಟ್ಟರೆ ಮೇಯ್ನಾಗಿ ನಾನು ತಾರಲ್ಲಿ ಯಾವಾಗಲೂ ಅನ್ಕೊತಾ ಇದ್ದೆ ಸಸ್ಪೆನ್ಷನ್ ಒಂದು ಚೇಂಜ್ ಮಾಡೋಣ ಅನ್ನೋದು ತಲೆನಲ್ಲಿತ್ತು. ಯಾಕಂದರೆ ತಾರ್ದು ಸಸ್ಪೆನ್ಷನ್ ಬಂದು 3 ಡೋರ್ಗೆ ನಾನು ಹೇಳ್ತಾ ಇರೋದು, ರಾಕ್ಸ್ದಲ್ಲ. ರಾಕ್ಸ್ದು ಸಸ್ಪೆನ್ಷನ್ ಸೆಟಪ್ಪೇ ಬೇರೆ ಇದೆ, ಅದು ತುಂಬ ಚೆನ್ನಾಗಿದೆ ಸ್ಟಾಕ್ ಫಾರ್ಮಲ್ಲೇ.
ತ್ರೀ ಡೋರ್ದು ಸಸ್ಪೆನ್ಷನ್ ಸೆಟಪ್ ಬಂದು ನಿಮಗೆ ಸ್ವಲ್ಪ ರಗ್ಗೆಡ್, ತುಂಬ ಸ್ಟಿಫ್ ಇರುತ್ತೆ. ಆ್ಯಂಡ್ ಓವರ್ the years ಅದು ಪ್ರಾಬ್ಲಿ ಡ್ಯಾಂಪನಿಂಗ್ ಎಲ್ಲ ಸ್ವಲ್ಪ ವೀಕ್ ಆಗಿರ್ಬೋದು. ಇತ್ತೀಚೆಗೆ ನನ್ನ ಫ್ರೆಂಡ್ಸ್ ಎಲ್ಲ ಕಾರಲ್ಲಿ ಕೂತ್ಕೊಂಡವ್ರು, ಏನೋ ಮಗ ನಿನ್ನ ಕಾರ್ ಹಿಂಗೆ ಅಲ್ಲಾಡ್ತೈತೆ ಇಷ್ಟೊಂದು, ಹಂಗೆ ಹಂಗೆ ಅಂತೆಲ್ಲ ಮಾತಾಡೋರು. ಬಟ್ ಅದು ಇರೋದೇ ಹಂಗೆ. Truck frame chassis, ladder frame chassis ನಿಮಗೆ ಅಷ್ಟು ರೋಲಿಂಗ್ ಇರುತ್ತೆ, ಬಾಡಿ ಶೇಕಿಂಗು ಅದೆಲ್ಲ ತುಂಬ ಜಾಸ್ತಿ ಇರುತ್ತೆ. ಯಾಕಂದರೆ ನೀವು ಒಂದು ಜಸ್ಟ್ ಒಂದು ಹೈವೇಲಿ ಹೋಗ್ತಾ ಇದ್ರೇ ತಾರಲ್ಲಿ ಹೆಂಗಿರುತ್ತೆ ಅಂದರೆ, ನೀವು ಸೀದಾ ಹಿಂಗೆ ಕೂತಿರಲ್ಲ. ಮೊನೋಕಾಕ್ ಚಾಸಿ ಇಲ್ಲಾದರೆ ಒಂದೇ ಇದರಲ್ಲಿ ಹೋಗ್ತಾ ಇರುತ್ತೆ ಹೈವೇನಲ್ಲಿ. ತಾರಲ್ಲಿ ಹಂಗಾಗಲ್ಲ. ಆ ರೋಡ್ ಒಂದು ಸ್ವಲ್ಪ ಹಿಂಗೆ ಹಿಂಗೆ ಇದ್ರೂ ನೀವು ಹಿಂಗೆ ಹಿಂಗೆ ಅಲ್ಲಾಡ್ತಾ ಇರ್ತೀರ. ಆ ಥರನೇ ತಾರ್ ಡಿಸೈನ್ ಆಗಿರೋದು. That is normal for Thar. So ನಾನೇನು ಅನ್ಕೊಂತ ಇದ್ದೆ, ಯಾವ್ದಾರ ಒಳ್ಳೆ ಸಸ್ಪೆನ್ಷನ್ ಇದ್ದರೆ ಮಾರ್ಕೆಟಲ್ಲಿ ಚೇಂಜ್ ಮಾಡೋಣ ಫಾರ್ ಇನ್ಕ್ರೀಸ್ಡ್ ಕಂಫರ್ಟ್, ರೈಡ್ ಕಂಫರ್ಟ್ಗೆ ಅಂತ. ಸೊ ಒಂದು ಕಾಮನ್ ಹೆಸರು ನಾನು ಕೇಳಿದ್ದಿದ್ದು ಫಸ್ಟಿಂದಾನು ಟಫ್ ಡಾಗ್, ಟಫ್ ಡಾಗ್ ಅನ್ನೋ ಕಂಪ್ನಿ. ಸೊ ನನಗಿದು ಫಸ್ಟ್ ಹೇಳಿದ್ದು ಆ್ಯಕ್ಚುಲಿ ನಮ್ಮ ಸ್ಪ್ಲಾಶ್ ಆ್ಯಂಡ್ ಡ್ಯಾಶ್ ಪವನ್ ಅವರು, ವರುಣ್ ಅವ್ರ ಅಣ್ಣ. ಸೊ ಅವರು ಟಫ್ ಡಾಗ್ ಬಗ್ಗೆ ಹೇಳಿದರು ಆ ಟೈಮಲ್ಲಿ. ಆಯಿತು, ಒಂದು ವರ್ಷದ ಹಿಂದೆ ಹೇಳಿದ್ರು ಅನಿಸುತ್ತೆ. ಅದಾದಮೇಲೆ ಇತ್ತೀಚೆಗೆ ನಾನು ಕೇಳಿದೆ, ನಮ್ಮ ಡೈವಿಕ್ಕು, iron man, doctor nano, tough dog ಮೂರೂ ಇರೋ ಗಾಡಿನಲ್ಲಿ ಕುತ್ಕೊಂಡಿದ್ದಾನೆ, ಅಂದರೆ ಬೇರೆ ಬೇರೆ ಗಾಡಿನಲ್ಲಿ. ಸೊ ಅವನು ಅದನ್ನು ಹೇಳ್ತಾ ಇದ್ದ, ಕಂಫರ್ಟ್ ಲೆಕ್ಕದಲ್ಲಿ ಟಫ್ ಡಾಗ್ ಥರ ಬೇರೆ ಯಾವುದು ಬರಲ್ಲ ಬ್ರೋ, ನೀನು ಹಾಕ್ಸ್ಕೊಂಡ್ರೆ ಟಫ್ ಡಾಗೆ ಹಾಕ್ಸ್ಕೊ ಅಂತ ಹೇಳ್ದ. ಇನ್ನೊಂದು ಇಬ್ಬರನ್ನ ಕೇಳಿದೆ, ಎಲ್ಲರೂ ಟಫ್ ಡಾಗ್ ಹೇಳಿದ್ರು ನನಗೆ. ಐರನ್ ಮ್ಯಾನ್ಗಿನ ಟಫ್ ಡಾಗ್ ಜಾಸ್ತಿ ಪ್ರಿಫರ್ ಮಾಡ್ತಾಯಿದ್ರು ಜನ. ಯಾಕಂದರೆ Iron Man is also very stiff, I think. ಅದೇ ನನಗೆ ಸ್ವಲ್ಪ ಜನ ಹೇಳಿದ್ದು, ಸ್ಟಿಫ್ ಇರುತ್ತೆ ಅದು, ಇನ್ನೂ ಜಾಸ್ತಿ ಸ್ಟಿಫ್ ಇರುತ್ತೆ, ನಿನಗೆ ಬಾಡಿ ರೋಲ್ ಕಂಟ್ರೋಲ್ ಎಲ್ಲ ಚೆನ್ನಾಗಿರುತ್ತೆ ಅದರಲ್ಲಿ, ಬಟ್ then ride comfort ಕಮ್ಮಿನೇ, Tough Dog is best all round ಅಂತ ಹೇಳಿದ್ರು ನನಗೆ. ಸೊ ಈ ಟಫ್ ಡಾಗಲ್ಲಿ ಏನಾಗಿದೆ, ಇಷ್ಟು ದಿವಸ ಇದ್ದಿದ್ದು nitro gas front, rear foam cell ಇತ್ತು. ಈಗ May 14 ಅನ್ಕೊಂತೀನಿ ಅವ್ರು ಲಾಂಚ್ ಮಾಡಿದ್ದು, ಫುಲ್ ಫೋಮ್ ಸೆಲ್ ಮಾಡಿದ್ರು. ಫ್ರಂಟು ಫುಲ್ ಫೋಮ್ ಸೆಲ್ ಇದೆ ಇವಾಗ. ನಾನು ಹಾಕ್ಸ್ಕೊಂಡಿರೋದು ಅದೇನೆ, foam cell all over. So ಈ ಸಸ್ಪೆನ್ಷನ್ ಕಾಸ್ಟ್ ನಿಮಗೆ 1,45,000 ಆಗುತ್ತೆ. ಸೊ ನಾನು ಫಸ್ಟ್ ಏನು ಹೇಳಿದ್ನಲ್ಲ ನೈಟ್ರೋ ಗ್ಯಾಸ್ ಫ್ರಂಟು, ಅದು ಬಂದು 1,10,500 ಇದೆ. ಇದು latest full foam cell 1,45,000 just for the suspension ಆಗುತ್ತೆ ನಿಮಗೆ. ಸೊ ಇದು ನಾನು ಇನ್ಸ್ಟಾಲ್ ಮಾಡಿಸ್ಕೊಂಡಿರೋದು 6 ಮೈಲ್ ಕಸ್ಟಮ್ಸಲ್ಲಿ, ಇಂದಿರಾನಗರು. ನಾನು ಸ್ಟೋರೀಸಲ್ಲೆಲ್ಲ ನೋಡಿರ್ತೀರಾ. ಸೊ ಅವರೇ ಅಂತೆ main distributor for entire India. Tough Dog ಜೊತೆ ಅವ್ರಿಗೆ ಟೈಅಪ್ ಏನೋ ಇದೆ. So these guys are the main dealers. ಬೇರೆ ಯಾವುದೇ ಶಾಪಲ್ಲಿ ನೀವು ಟಫ್ ಡಾಗ್ ಸಸ್ಪೆನ್ಷನ್ ತೊಗೊಂಡ್ರು ಅವ್ರಿಗೆ ಇವರೇ ಕೊಟ್ಟಿರ್ತಾರೆ. ಸೊ ಹಾಗೆ ನಾನು ಅದಕ್ಕೆ ಡೈರೆಕ್ಟಾಗಿ ನಮ್ಮ ಇವ್ರಿಗೆಲ್ಲ ಫೋನ್ ಮಾಡಿದೆ. ನಮ್ಮ ಹೇಮಂತ್ ಅಂತ ಇದ್ದಾನೆ, ನೀವು ನೋಡಿರ್ತೀರ, ನಮ್ಮ ಎಕ್ಸ್ಪಲ್ಸ್ ರೈಡ್ಗೆಲ್ಲ ಬಂದಿದ್ರು ಹೇಮಂತ್ ರೆಡ್ಡಿ. ಸೊ ಅವ್ರು ಸ್ವಲ್ಪ ಜಾಸ್ತಿ ಮಾಡಿಫಿಕೇಷನ್ಸು, ಟೈರ್ಸು ಇದರಲ್ಲಿ ಸ್ವಲ್ಪ ಜಾಸ್ತಿ ವರ್ಕ್ ಮಾಡ್ತಾರೆ. ಅವ್ರಿಗೆ ಫೋನ್ ಮಾಡಿದಾಗ ಅವ್ರು ಹಂಗೆ ಹೇಳಿದ್ರು, ನೀವು ಡೈರೆಕ್ಟಾಗಿ 6 ಮೈಲಲ್ಲಿ ಹಾಕ್ಸ್ಕೋಬೋದು, ಮಾತಾಡಿರ್ತೀನಿ ಅಂತ ಹೇಳಿದ್ರು. ನಾನು ಒಂದು ದಿವಸ ಪ್ಲ್ಯಾನ್ ಮಾಡಿಕೊಂಡು ಹೋದೆ. 3 ಅವರ್ಸ್ ಏನೋ ಕೆಲಸ ಅದು, 3 ಅವರ್ಸ್ ಇನ್ಸ್ಟಾಲೇಷನ್ಗೆ ಟೈಮ್ ತೊಗೋತಾರೆ. And 6 Mile is very professional, ತುಂಬ ಚೆನ್ನಾಗಿ ಮಾಡ್ತಾರೆ ಕೆಲಸ. ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಸೈಡ್ ಇದ್ದಾರೆ ಅಂತ ತುಂಬ ಜನ ಹೇಳಿದ್ದಾರೆ ನನಗೆ 6 ಮೈಲ್ ಬಗ್ಗೆ.
ಬಟ್ ನನಗೇನೋ ಓಕೆ ಅಂತ ಅನ್ನಿಸ್ತು ಅವ್ರು ಮಾಡೋ ಕೆಲಸಕ್ಕೆ. Yes, of course they will charge. So in fact they were very sweet enough to waive off the labour for me. ಯಾಕಂದರೆ ನಾನು ಅವ್ರದ್ದು ಸ್ಟೋರಿ ಎಲ್ಲ ರೀಶೇರ್ ಮಾಡೋದಲ್ಲ, ಅವ್ರಿಗೂ ಅಡ್ವಾಂಟೇಜೇನೆ. So they were sweet enough to give me some waive off on that. In fact ನನಗೆ ಅದೊಂದೇ ತಲೆಯಲ್ಲಿ ಇದ್ದಿದ್ದು, ಸಸ್ಪೆನ್ಷನ್ ಒಂದೇ ಚೇಂಜ್ ಮಾಡ್ಸೋಣ ಅಂತ ಇದ್ದಿದ್ದು. ಸೊ ಸಸ್ಪೆನ್ಷನ್ ಚೇಂಜ್ ಮಾಡಿಸಿದ ಮೇಲೆ ಏನಾಗೋಯ್ತು, ಗಾಡಿ 40 mm ಲಿಫ್ಟ್ ಆಗುತ್ತೆ ಮೇಲಕ್ಕೆ, 40 mm ಜಾಸ್ತಿ ಇದೆ ಟ್ರಾವೆಲ್ ಇದ್ರದ್ದು. ಸೊ ಹೈಟ್ ಜಾಸ್ತಿ ಆಗೋಯ್ತು. ಇನ್ನು ಆ ಸ್ಟಾಕ್ ವೀಲ್ಸು ಸ್ಟಾಕ್ ಗಾಡಿಗೆ ಚೆನ್ನಾಗಿ ಕಾಣಿಸೋದು, ಈಗ ಸಸ್ಪೆನ್ಷನ್ ಹಾಕಿದ್ಮೇಲೆ ಬಾಡಿ ಸ್ವಲ್ಪ ಮೇಲೆ ಹೋಯ್ತಲ್ಲ, ಸ್ಟಾಕ್ ವೀಲ್ಸು ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ. ನಾನು ಅದೇ ಸಸ್ಪೆನ್ಷನ್ ಚೇಂಜ್ ಮಾಡಿದ್ಮೇಲೆ ಲುಕ್ ಯಾಕೋ ಒಂದು ಸ್ವಲ್ಪ ಜಾಸ್ತಿನೇ ಗ್ಯಾಪ್ ಕಾಣಿಸ್ತಾ ಇತ್ತು ವೀಲ್ ಆರ್ಚ್ಗೆ ಮತ್ತು ವೀಲ್ಗೆ. ಸೊ ಅವ್ರಿಗೆ ಅದನ್ನು ಹೇಳಿದೆ 6 ಮೈಲಲ್ಲಿ, ವೀಲ್ ಆರ್ಚ್ ಜಾಸ್ತಿ ಗ್ಯಾಪ್ ಕಾಣಿಸ್ತಾ ಇದೆ ಅನ್ಸುತ್ತಲ್ವಾ ಅಂತ. ಸೊ ಅವ್ರು ಹೇಳಿದ್ರು, ಇನ್ that case ನೀವೇನಾದರೂ ಕಸ್ಟಮ್ ವೀಲ್ಸ್ ಏನಾದರೂ ನೋಡ್ತಾ ಇದ್ದರೆ ನಮ್ಮ ಹತ್ರ ಒಂದು ಸೆಟ್ ಲೆನ್ಸೋ ಒಳ್ಳೆ ಡೀಲಲ್ಲಿದೆ, ಬೇಕಾದರೆ ನೀವು ನೋಡಿ, ಇಲ್ಲ ಅಥವಾ ನೀವು ಇನ್ನೂ ದೊಡ್ಡ ದೊಡ್ಡ ವೀಲ್ ಹಾಕ್ಸ್ಕೋತೀರಾ ಅಂದ್ರೂ that's up to you. But ನಮ್ಮ ಹತ್ರ ಒಂದು ಸೆಟ್ ಲೆನ್ಸೋ ಇದೆ, MXC ಬೋಲಾ. ಇದು ಮಾರ್ಕೆಟಲ್ಲಿ ಆ್ಯಕ್ಚುಲಿ MXC ಬೋಲಾ ತುಂಬ ಸೇಲ್ ಆಗಿದ್ದಾವೆ. ಒಳ್ಳೆ design and fast moving design ಅದು. ಯೂಶಲಿ 145 150 ಏನೋ ಬರುತ್ತೆ ಇದು MRP. 1 ಲ್ಯಾಕಿಗೆ ಕೊಟ್ಬಿಡ್ತೀವಿ ನೋಡಿ, ನಿಮ್ಗೆ ಬೇಕಾದ್ರೆ ಇಂಟ್ರೆಸ್ಟ್ ಇದ್ದರೆ ಅಂತ ಹೇಳಿದ್ರು. ಸೊ ಅದೊಂದು ತಲೆಯಲ್ಲಿ ಇತ್ತು ನನಗೆ, ಆ ಟೈಮ್ಗೆ ಹಾಕ್ಸಿಲ್ಲ ನಾನು, ನೋಡೋಣ ಆಮೇಲೆ ಒಂದು ಡ್ರೈವ್ ಔಟ್ ಬರೋಣ ಆಮೇಲೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು. ಯಾಕಂದರೆ ಈ ಸಸ್ಪೆನ್ಷನ್ ಹಾಕ್ಸಿದ್ಮೇಲೆ ನಿಮಗೆ 1000 ಕಿಲೋಮೀಟರ್ಸ್ಗೆ ಒಂದು ಚೆಕಪ್ ಇರುತ್ತೆ, ಎಲ್ಲ ಡಸ್ಟ್ ಬೂಟ್ ಎಲ್ಲ ಪ್ರಾಪರಾಗಿ ಇನ್ ಪ್ಲೇಸ್ ಇದೆಯಾ ಅಥವಾ ಏನಾದರೂ ಪ್ರಾಬ್ಲಮ್ ಇದೆಯಾ ಅದೆಲ್ಲ ಚೆಕ್ ಮಾಡೋಕ್ಕೆ ಒಂದು ಜಸ್ಟ್ ಒಂದು 5 ಮಿನಿಟ್ ಇನ್ಸ್ಪೆಕ್ಷನ್ ಮಾಡ್ತಾರೆ 1000 ಕಿಲೋಮೀಟರ್ಸ್ ಆದಮೇಲೆ. ಸೊ ನಾನೇನು ಮಾಡಿದೆ, ಅದು ಸಸ್ಪೆನ್ಷನ್ ಹಾಕ್ಸ್ಕೊಂಡ್ಮೇಲೆ ನಮ್ಮ ಹುಡುಗರು ಒಂದು ಡ್ರೈವ್ ಪ್ಲ್ಯಾನ್ ಮಾಡಿದರು. ಸೊ ಲಾಸ್ಟ್ ವೀಕ್ ಅದೇ ಹೋಗಿದ್ದು, ನೋಡಿರ್ತೀರ ನಾನು ಸ್ಟೋರೀಸಲ್ಲೆಲ್ಲ. ಲಾಸ್ಟ್ ಫ್ರೈಡೇ, ಸ್ಯಾಟರ್ಡೆ, ಸಂಡೇ 3 ದಿವಸ ಹೋಗಿದ್ದು. ನಾವೊಂದು 5 ಕಾರ್ ಇದ್ವಿ, ಅದರಲ್ಲಿ 3 3 ಡೋರ್ ತಾರು, ಒಂದು ತಾರ್ ರಾಕ್ಸು, ಒಂದು ಜಿಮ್ನಿ. ಸಕ್ಕತ್ತಾಗಿತ್ತು ಗುರು ಈ ಡ್ರೈವ್ ಅಂತೂ, ನೆಕ್ಸ್ಟ್ ಲೆವೆಲ್ ಇತ್ತು. ನಾನು ಫುಲ್ ಫ್ಲೆಡ್ಜಾಗಿ ಏನೂ ಕ್ಯಾಪ್ಚರ್ ಮಾಡಿಲ್ಲ, ಯಾಕಂದರೆ I just wanted to get the driving experience of the new suspension. ನಾನು ಅದ್ರ ಟೆಸ್ಟಿಂಗಲ್ಲಿದ್ದೆ, ಎಷ್ಟು ಡಿಫ್ರೆನ್ಸ್ ಆಗುತ್ತೆ ನೋಡೋಣ ಅಂತೆಲ್ಲ. ಸೊ ನಮ್ಮ ಡಿವೆನ್ಸ್ ಎಲ್ಲ ಇದ್ದಾರೆ, ಎಲ್ಲ ಹೇಳ್ಬಿಡಿ ಬ್ರೋ.
ಸಂಚಾರಿಗಳು ಅಂತಿದೆ.
ನಾನು ಫುಲ್ ಅದ್ರ ಮೇಲೆ ಫೋಕಸ್ ಇದ್ದೆ, ನಾನು ವ್ಲಾಗ್ ಮಾಡೋ ಅಂದರೆ ಮೂಡ್ ಇರಲಿಲ್ಲ. ಬಟ್ ಎಲ್ಲೆಲ್ಲಾಗುತ್ತೋ ಅಲ್ಲಿ ಸ್ವಲ್ಪ ಫ್ಯೂ ಶಾರ್ಟ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಫಸ್ಟ್ ಡೇ ಬಂದು ಕ್ಯಾತನ್ ಮಕ್ಕಿಗೆ ಹೋದ್ವಿ ಅನಿಸುತ್ತೆ. ಕ್ಯಾತನ್ ಮಕ್ಕಿ ಇದು ಸಕ್ಕತ್ತಾಗಿತ್ತು ಟ್ರೈಲು, ಅಂದರೆ ಸ್ವಲ್ಪ ಚಾಲೆಂಜಿಂಗ್ ಆಗೇ ಇತ್ತು, ಫುಲ್ಲು ರಾಕಿ ಟರೈನ್ ಎಲ್ಲ ಇತ್ತಲ್ಲಿ. ಸೊ ಅಲ್ಲಿಂದ ಹೆಬ್ರಿಗೆ ಹೊಟ್ವಿ, ಹೆಬ್ರಿಲಿ ಸ್ಟೇ ಆಗಿ next day full Hebri explore ಮಾಡಿದ್ದು ನಾವು. ಸೊ ನೆಕ್ಸ್ಟ್ ಡೇ ಹೆಬ್ರಿಯಿಂದ ಕಬ್ಬಿನಾಲೆ ಅಂತೇನೋ ಇದೆ, ಆ ಜಾಗಕ್ಕೆ ಹೋಗಿದ್ವಿ. ಅಲ್ಲೊಂದು ರಿವರ್ ಕ್ರಾಸಿಂಗ್ ಎಲ್ಲ ಮಾಡಿಕೊಂಡು ಅಲ್ಲೆಲ್ಲ ಡ್ರೋನ್ ಶಾಟ್ಸ್ ಎಲ್ಲ ತೊಗೊಂಡಿದ್ದೀವಿ. ನಾನೆಲ್ಲ ಫುಲ್ಲು ಡೀಟೇಲಾಗಿ ಎಲ್ಲೂ ವ್ಲಾಗ್ ಮಾಡಿಲ್ಲ, ಬಟ್ ಅಲ್ಲಲ್ಲಿ ಶಾರ್ಟ್ಸ್ ತೊಗೊಂಡಿರ್ತೀನಿ ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ಬ್ಯೂಟಿಫುಲ್ ಆಗಿದ್ದು ಗುರು ಹೆಬ್ರಿಗೆ ಮಾತ್ರ. ಯಾಕಂದರೆ this part of the year, this time of the year ಅಲ್ಲಿ ಬಿಟ್ಟು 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 ಮಳೆ ಹೊಡಿತಾನೆ ಇರುತ್ತೆ. 5-5 ನಿಮಿಷಕ್ಕೂ ಮಳೆ ಬರುತ್ತೆ, ನಿಂತೋಗುತ್ತೆ. ಆಮೇಲೆ ಆ ವೆದರ್ ಇದೆಯಲ್ಲ, ಒಂಥರ black out smoky effect weather ಅದು. ಒಂಥರ ಫುಲ್ ಸಿನಿಮ್ಯಾಟಿಕ್ ಲೈಟಿಂಗ್ ಥರ ಇರುತ್ತೆ ಎಲ್ಲ ಕಡೆ. ಸಕ್ಕತ್ತಾಗಿತ್ತು ಮಾತ್ರ ಎಕ್ಸ್ಪೀರಿಯೆನ್ಸು. ಸೊ ಅಲ್ಲಿ ರಿವರ್ ಕ್ರಾಸಿಂಗು ಅದು ಇದು ಎಲ್ಲ ಮಾಡಿಕೊಂಡು ತಿರ್ಗಾ ಅಲ್ಲೇ ಉಳ್ಕೊಂಡು ಹೆಬ್ರಿಲಿ ಅದರ್ ನೆಕ್ಸ್ಟ್ ಡೇ ದಿಡುಪೆ ಟು ಸಂಸೆ ಮಾಡಿದ್ವಿ. ದಿಡುಪೆ ಟು ಸಂಸೆ. ಸೊ ಸಂಸೆ ದಿಡುಪೆ ನೀವು ಆಫ್ ರೋಡು ಸುಮಾರು ಬೈಕರ್ಸ್ ಮಾಡ್ತಾ ಇರೋದು ನೋಡ್ತಾ ಇರ್ತಾರೆ, especially in this monsoon season. ಯಾಕಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ ಅಲ್ಲಿ ಹೋಗೋಕ್ಕೆ. ಫುಲ್ಲು ಸ್ಲಶ್ಶು, ಆಮೇಲೆ ಇಂಕ್ಲೈನು ಡಿಕ್ಲೈನ್ ಎಲ್ಲ ಸಖತ್ತು ಚಾಲೆಂಜಿಂಗ್ ಆಗಿರುತ್ತೆ. ಆಫ್ ರೋಡ್ ಲವರ್ಸ್ಗೆ ಅದು ಒಳ್ಳೆ ಸ್ಪಾಟು. ಸೊ ನೀವು ಸಂಸೆ ಟು ದಿಡುಪೆ ಮಾಡಿದ್ರೆ ಡಿಕ್ಲೈನ್ ಇಳಿತೀರಾ. ಇಳಿಸೋದು ಒಂದು ರೇಂಜ್ಗೆ ಈಸಿ, ಸ್ವಲ್ಪ ಬ್ರೇಕಿಂಗಲ್ಲಿ ಮ್ಯಾನೇಜ್ ಮಾಡಿಕೊಂಡು ಸ್ಲೈಡ್ ಹಾಕೊಂಡು ಸ್ಲೈಡ್ ಹಾಕೊಂಡು ಬರ್ಬೋದು ಆ ಸ್ಲಶಲ್ಲಿ. ಹತ್ಸೋದು ಕಷ್ಟ. ಹತ್ಸೋಕ್ಕೆ ಮೈನು ನಿಮಗೆ ಟ್ರ್ಯಾಕ್ಷನ್ ಇರಬೇಕು ನಿಮ್ಮ ಗಾಡೀಲಿ ಚೆನ್ನಾಗೆ, ಒಳ್ಳೆ ಟೈರ್ಸ್ ಇರಬೇಕು, ಆಫ್ ರೋಡ್ಸ್ ಬೇಕು. ಇವಾಗ ಬೈಕ್ಸಲ್ಲಿ ಹೋದರೆ ನೀವು ನಾಬಿ ಟೈರ್ಸ್ ಹಾಕಿರಬೇಕು, ಕಾರ್ಸಲ್ಲಿ ಹೋದರೆ ಮಡ್ ಟೆರೈನ್ ಟೈರ್ಸ್ ಹಾಕಿರಬೇಕು. ನಮ್ಮದೆಲ್ಲ ಆಲ್ ಟೆರೈನು. ನಮ್ಮ ಗ್ಯಾಂಗಲ್ಲಿ ಒಂದು ತಾರ್ಗೆ ಮಡ್ ಟೆರೈನ್ ಟೈರ್ಸ್ ಇತ್ತು, ಪ್ರಾಪರ್ ಮಡ್ ಟೆರೈನ್ ಟೈರ್ಸ್, UM ಅಂತೇನೋ ಬರುತ್ತೆ, UM Renegade 4x4 ಅಂತೇನೋ ಬರುತ್ತೆ. ಬಟ್ ಆ ಗಾಡೀಲಿ ಪ್ರಾಬ್ಲಮ್ ಏನಂದರೆ ಫೋರ್ ವೀಲ್ ಡ್ರೈವ್ ವರ್ಕ್ ಆಗ್ತಾ ಇದ್ದಿಲ್ಲ. ಅವರು ತುಂಬ ದಿನ ಎಂಗೇಜ್ ಮಾಡಿರಲಿಲ್ಲ, ಫೋರ್ ವೀಲು ಯೂಸೇ ಮಾಡಿಲ್ಲ. ಸೊ ಹಂಗಾಗಿ ಫೋರ್ ವೀಲ್ದು ಎಂಗೇಜ್ ಆಗ್ತಾ ಇದೆ, ಬಟ್ ಫೋರ್ ವೀಲ್ ವರ್ಕ್ ಆಗ್ತಾ ಇಲ್ಲ, ಓನ್ಲಿ ರೇರ್ ವೀಲ್ ಮಾತ್ರ ಸ್ಪಿನ್ ಹೊಡಿತಾ ಇದೆ. ಸೊ ಅವ್ರೇನು ಮಾಡಿದ್ರು, ಡೈರೆಕ್ಟ್ ಸಂಸೆಗೆ ಬಂದರು. ದಿಡುಪೆ ಟು ಸಂಸೆ ಟ್ರೈಲ್ ಮಾಡಲಿಲ್ಲ ಅವ್ರು, ಮಾಡೋಕ್ಕಾಗಲಿಲ್ಲ ಆ ಕಾರಲ್ಲಿ. ಒಂದು ಫಸ್ಟ್ ಪಾಯಿಂಟಲ್ಲೇ ಸ್ಟಕ್ ಆಗೋಯ್ತು ಅದು. ಅಂದರೆ ಫುಲ್ ವೀಲ್ ಸ್ಪಿನ್ ಹೊಡಿತಾ ಇತ್ತು. ಬೇರೆ ಕಾರನ್ನು ಯಾವುದು ಟೋ ಮಾಡ್ಕೊಂಡು ಹೋಗುವಂಥ ಟೆರೈನ್ ಅಲ್ಲ ಅದು. ಒಂದು ಕಾರ್ ಹೋಗೋದೇ ಕಷ್ಟ ಫೋರ್ ವೀಲ್ ಡ್ರೈವ್ ಇದ್ಕೊಂಡು, ಇನ್ನೊಂದು ಕಾರ್ನ ಎಳ್ಕೊಂಡು ಹೋಗೋದು ಇನ್ನೂ ಕಷ್ಟ, ಅದು ಇಂಪಾಸಿಬಲ್ ಆಲ್ಮೋಸ್ಟು. ಸೊ ಅದಕ್ಕೆ ಏನು ಮಾಡ್ತು, ಈ ಫೋರ್ ವೀಲ್ ಡ್ರೈವ್ ಯಾವ ಕಾರಲ್ಲಿ ವರ್ಕ್ ಆಗ್ತಿರ್ಲಿಲ್ಲ ಅವ್ರು ಡೈರೆಕ್ಟಾಗಿ ಸಂಸೆಗೆ ಬೈ ರೋಡ್ ಬಂದರು. ಆ ಟ್ರೇಲ್ ಇರೋದು ಒಂದು 15 to 18 kilometres ದಿಡುಪೆಯಿಂದ ಸಂಸೆ. ಹೆಚ್ಚು ಕಮ್ಮಿ ನಿಮಗೆ 1-1.5 hour maximum ಆರಾಮಾಗಿ ಹೋಯ್ತು ಅಂದರೆ 1.5 ಅವರಲ್ಲಿ ಫಿನಿಶ್ ಮಾಡಿಬಿಡ್ಬೋದು ಆ ಟ್ರೇಲ್ನ. ಬಟ್ ನಮಗೆ 4 ಅವರ್ ತೊಗೋತು, 4 ಅವರ್ ಗುರು. ಯಾಕಂದರೆ ಅಲ್ಲಿ ಬರ್ತಾ ಇದ್ದವ್ರು ಆ ಕಡೆಯಿಂದ ಸಂಸೆಯಿಂದ ಬರ್ತಾ ಇದ್ದವರು ಒಂದಷ್ಟು ಜನ ಸಿಗಾಕೊಂಡಿದ್ರು, ಬೈಕರ್ಸು ಪಾಪ ಅಲ್ಲಲ್ಲಲ್ಲಲ್ಲಲ್ಲಿ ಕಚ್ಕೊಂಡಿದ್ರು, ಅವ್ರಿಗೂ ಬರೋಕ್ಕಾಗ್ತಾ ಇಲ್ಲ. ಫುಲ್ ಎಲ್ಲ ಕಡೆ ಸ್ಲಶ್ಶು, ಒದ್ಲಾಡ್ತವ್ರು ಎಲ್ಲರೂ. ಯಾವುದೋ ಒಂದು 2-3 ಜೀಪ್ಗಳು ಬೇರೆ ಸಿಗಾಕೊಂಡಿತ್ತು, ಅದನ್ನೆಲ್ಲ ಎಳ್ದು ಟೋವಿಂಗ್ ಮಾಡಿ ಕಳಿಸಿ ಅದನ್ನೆಲ್ಲ ರೋಡ್ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ನಮಗೆ ಸಿಕ್ಕಾಪಟ್ಟೆ ಟೈಮ್ ಆಗೋಯಿತು. ಅದ್ರ ಮೇಲೆ ಒಂದು ಸ್ಟೀಪ್ ಫುಲ್ಲು ಸಿಕ್ಕಾಪಟ್ಟೆ ಟಫ್ ಇತ್ತು. ನಾನು ಆ ಲೆವೆಲ್ ಆಫ್ ರೋಡಿಂಗ್ ನಾನು ಇಡೀ ಲೈಫಲ್ಲೇ ಮಾಡಿಲ್ಲ. ಅಂದರೆ ನಾನು ತಾರ್ ತೊಗೊಂಡಾಗಿಂದನು ನಾನು ಯೂಶ್ವಲಿ ಅಂಥ ಹಾರ್ಡ್ಕೋರ್ ಆಫ್ ರೋಡಿಂಗ್ ಎಲ್ಲ ಮಾಡಿಲ್ಲ ಅಂದ್ಕೊಳ್ಳಿ. ನಾನು ಯೂಸ್ ಮಾಡಿರೋದೇ ಫುಲ್ಲು ಒಂಥರ ಜನರಲ್ ಕಮ್ಯೂನಿಟಿಗೆ, ಅಥವಾ ಬಿಟ್ಟರೆ light light mild mild off ರೋಡ್ಗೆ ಅಷ್ಟೇ. ನೀವು ನೋಡಿರ್ತೀರ, ನಾನು ಎಲ್ಲಿ ಹೋಗಿರ್ತೀನೋ ಆಲ್ಮೋಸ್ಟ್ ಎಲ್ಲನೂ ವ್ಲಾಗ್ಸ್ ಬಂದಿದೆ. ಈ ದಬಾಗುಲಿ ಅಂತ ಟ್ರೈಲ್ಗಳು ಸಣ್ಣ ಪುಟ್ಟ ಅದೆಲ್ಲ ಆ್ಯಕ್ಚುಲಿ ಒಂದು ನಾರ್ಮಲ್ ಕಾರಲ್ಲೂ ಹೊಡಿಬೋದು ನೀವು ಸ್ವಲ್ಪ ಕಷ್ಟಪಟ್ಟರೆ, ಅದಕ್ಕೇನು 4x4 ಬೇಕಂತ ಏನಿಲ್ಲ. ಸೊ ಅಂಥ ಟ್ರೈಲ್ಗಳಷ್ಟೇ ನಾವು ಮಾಡ್ತಾ ಇದ್ದಿದ್ದು. ಬಟ್ ಈ ಡ್ರೈವ್ ಅಂತೂ ಸಿಕ್ಕಾಪಟ್ಟೆ ಚಾಲೆಂಜ್ ಇತ್ತು. ಆ ಒಂದು ಸ್ಟ್ರೆಚ್ಚಲ್ಲಿ ಏನಾಗ್ಬಿಡ್ತು, ಫುಲ್ಲು ಸ್ಟೀಪ್ ಇದೆ, ಫುಲ್ ಕೆಸರು, ಫುಲ್ ಸ್ಲಶ್ಶು, ಎಲ್ಲೂ ಟ್ರ್ಯಾಕ್ಷನ್ನೇ ಸಿಗ್ತಾಯಿಲ್ಲ. ನಮ್ದು ಬೇರೆ ಸ್ಟಾಕ್ ವೀಲ್ಸಲ್ಲಿ ಹೋಗಿದ್ದಿದ್ದು ಅವಾಗ. ಈ MRF Wanderer tyres ಇರೋದು ಸ್ಟಾಕು 255 65 R18, ಅದು ಆಲ್ಟರ್ನೇಟ್ ಟೈರ್ಸೇನೆ. ಬಟ್ then ನಿಮಗೆ ಸ್ಲಶ್ಶಲ್ಲಿ ಏನಾಗ್ಬಿಡುತ್ತೆ, ಫುಲ್ ಕವರ್ ಆಗೋಗುತ್ತೆ, ವೀಲೇ ಕವರ್ ಆಗೋಗುತ್ತೆ. ಆಮೇಲೆ ಎಲ್ಲ ಕಡೆ ಜಾರುತ್ತೆ, ಜಾರಕ್ಕೆ ಸ್ಟಾರ್ಟ್ ಮಾಡುತ್ತೆ ಅದು.
ಸೊ ಸ್ಲಶಲ್ಲಿ ಒಂದು ಅಡ್ವಾಂಟೇಜು ನಿಮಗೆ, ಮಳೆ ಬಂದರೆ ನೀರು ಹರಿತಾ ಇರುತ್ತೆ ಸ್ಲಶ್ ಮೇಲೆ, ನೀರು ಆ ಮಣ್ಣು ಬಂದು ತೆಳ್ಳಗಾಗ್ತಾ ಇರುತ್ತೆ. ಸೊ ಟೈರ್ಗೆ ಜಾಸ್ತಿ ಮೆತ್ಕೊಳ್ಳಲ್ಲ. ಈ ಮಳೆ ಬಂದು ನಿಂತೋಗ್ಬಿಡ್ತು ಅಂತ ಇಟ್ಕೊಳ್ರಿ, ನಿಂತು ಒಂದು ಅರ್ಧ ಗಂಟೆ ಆಗ್ಬಿಟ್ರೆ ಈ ಕೆಸರೇನಾಗ್ಬಿಡುತ್ತೆ, ಒಂಥರ ಬಬುಲ್ಗಮ್ ಥರ ಆಗ್ಬಿಡುತ್ತೆ. ಸೊ ಅದೇನಾದರೂ ಟೈರ್ಸಿಗೆ ಮೆತ್ಕೊಂಡ್ರೆ ಜಾರ್ತಾನೇ ಇರುತ್ತೆ ಟೈರ್ಸ್, ಎಲ್ಲೂ ಗ್ರಿಪ್ಪೇ ಸಿಗಲ್ಲ. ಕಂಟಿನ್ಯೂಸ್ ಆಗಿ ಮಳೆ ಹೊಡಿತಾನೇ ಇರಬೇಕು, ಆವಾಗ ಮೇಲೆ ಇರೋ ಕೆಸರೆಲ್ಲ ತೆಳ್ಳಗಾಗ್ತಾ ಇರುತ್ತೆ, ವೀಲ್ಗೆ ಜಾಸ್ತಿ ಅಂಟಲ್ಲ. ಆವಾಗ ಸ್ವಲ್ಪ ಅಡ್ವಾಂಟೇಜ್ ಇದೆ. ಕಂಟಿನ್ಯೂಸ್ ಮಳೆ ಬರ್ತಾನೆ ಇರಬೇಕು, ಮಳೆ ಬಂದು ನಿಂತ್ರೇನೆ ಜಾಸ್ತಿ ಕಷ್ಟ. ಸೊ ನಾವಾಗೋ ದಿವಸ ಹಂಗೆ ಇತ್ತು, ಫುಲ್ಲು ಮಳೆ ಬರ್ತಾ ಇತ್ತು, ಒಂದು ಪಾಯಿಂಟಲ್ಲಿ ನಿಂತೋಗಿತ್ತು. ಆ ಟೈಮಲ್ಲಿ ನನ್ನ ತಾರಂತೂ ಹತ್ಸೋಕ್ಕೆ ಭಾರಿ ಹಿಂಸೆ ಆಗೋಯ್ತು. ಫಾಸ್ಟಾಗಿ ಕೆಳಗಡೆಯಿಂದ ರ್ಯಾಲಿ ಕಾರ್ ಓಡಿಸ್ಕೊಂಡು ಹೋಗ್ತಾರಲ್ಲ, ಹಂಗೆ ಓಡಿಸ್ಕೊಂಡೋಗಿ ಹತ್ತಿಸ್ಬೇಕಾಗಿತ್ತು. ಅಲ್ಲಿ ಪ್ರಾಬ್ಲಮ್ ಏನಂದರೆ ಮಧ್ಯದಲ್ಲಿ ಒಂದು ರೆಂಬೆ ಮರದ್ದು ರೂಟ್ಸು ಮೇಲಕ್ಕೆ ಬಂದ್ಬಿಟ್ಟಿದೆ, ಅಲ್ಲಿ ಹಳ್ಳ ಬಿದ್ದಿದೆ, ನೆಲ ಎಲ್ಲ ಕುಸ್ದಿ. ನೀವು ಫಾಸ್ಟಾಗಿ ಬಂದರೆ ಅದ್ರ ಮೇಲೆ ಎತ್ತಿ ಬಿಸಾಕುತ್ತೆ, ಸ್ಲೋ ಆಗಿ ಬಂದರೆ ಅಲ್ಲೇ ಸಿಗಾಕೊಂಡ್ಬಿಡ್ತೀರ, ಅದಕ್ಕೆ ಮುಂದೆ ಹೋಗಲ್ಲ ನೀವು ಅಂಥ ಸಿಚುವೇಶನ್ ಕ್ರಿಯೇಟ್ ಆಗಿಬಿಟ್ಟಿತ್ತು. ಬಟ್ ಆದ್ರೂ ಲಕ್ಕೀಲಿ ಲಾಸ್ಟಲ್ಲಿ ತಿರ್ಗಾ ಮಳೆ ಹೊಡೆಯೋಕ್ಕೆ ಸ್ಟಾರ್ಟ್ ಆಯಿತು. ಸೊ ತಿರ್ಗಾ ಅದೇ ರ್ಯಾಲಿ ಕಾರ್ ಥರ ಕೆಳಗಡೆಯಿಂದ ಫಾಸ್ಟಾಗಿ ಓಡಿಸ್ಕೊಂಡು ಹೆಂಗೋ ಹತ್ಸಿದ್ವಿ. ಸಸ್ಪೆನ್ಷನ್ ಇದ್ದಿದ್ದಕ್ಕೆ ಸಖತ್ ಹೆಲ್ಪ್ ಆಯ್ತು, ಯಾಕಂದರೆ 40 mm ಮೇಲೆ ಬೇರೆ ಇತ್ತಲ್ಲ ಗಾಡಿ. ಸೊ ಜಾಸ್ತಿ ಎಲ್ಲೂ ಟಚ್ ಆಗೋದು ಹಂಗೆಲ್ಲ ಏನಾಗ್ತಾ ಇರಲಿಲ್ಲ. ಹೆಂಗೋ ಪಲ್ಟಿಗಳು ಹೊಡೆದು ಹತ್ಸಿದಾಯ್ತು. ಅದೊಂದು ದಾಟಿದಾದ್ಮೇಲೆ ಇನ್ನು ಮಿಕ್ಕಿದ ಫುಲ್ಲು ಟ್ರೈಲೆಲ್ಲ ಆರಾಮಾಗಿ ಹೋಗ್ಬಿಟ್ವಿ, ಏನು ಪ್ರಾಬ್ಲಮ್ ಆಗಿಲ್ಲ ಆಮೇಲೆ ನಮಗೆ. ಒಟ್ಟಿನಲ್ಲಿ ಅಲ್ಟಿಮೇಟ್ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ. ಆ್ಯಕ್ಚುಲಿ ನಾನು ತುಂಬ ಎಲ್ಲ ಫುಲ್ಲು ಡೀಟೇಲಾಗಿ ಕ್ಯಾಪ್ಚರ್ ಮಾಡಿದರೆ ಇನ್ನೂ ಸೂಪರ್ ಆಗಿರೋದು, ಬಟ್ ನಾನು ಮಾಡಿಲ್ಲ. ಅಲ್ಲಿ ಮಾಡೋಂಥ ಸಿಚುವೇಶನು ಇದ್ದಿದ್ದಿಲ್ಲ, ನಿಂತ್ಕೊಳೋದೇ ಕಷ್ಟ ಅಲ್ಲಿ. ಪಾಪ ಕೆಳಗಡೆ ಇಳ್ದವರೆಲ್ಲ ಎಲ್ಲೋ ಸೈಡಲ್ಲಿ ನಿಂತ್ಕೊಬೇಕು, ಅಲ್ಲಿ ಸೆಂಟ್ರಿಗೆ ರೂಟಿಗೆ ಬಂದಿದ ತಕ್ಷಣ ಜಾರ್ ಬಿಡ್ತಾರೆ. ಅಲ್ಲಿ ಇಳ್ದಿದ್ದ ಬಾಯ್ಸು ರೂಟ್ ಕ್ಲಿಯರ್ ಮಾಡೋದಕ್ಕೆ ಪಾಪ ಅವ್ರಿಗೆ ಹೆವಿ ಹಿಂಸೆ ಆಗ್ತಾಯಿತ್ತು. ಸೊ ಅದ್ರ ಮೇಲೆ ವೀಡಿಯೋ ಗೀಡಿಯೋ ಎಲ್ಲ ಮಾಡು ಅಂತೆಲ್ಲ ಅದಕ್ಕೆ ನಮಗೂ ಅದು ಆ ಮೂಡಲ್ಲೇ ಇರಲಿಲ್ಲ, ನಾವು ವ್ಲಾಗ್ ಮಾಡೋ ಮೂಡಲ್ಲಿ. ಸೊ ನಾನು ಅದಕ್ಕೆ ಕ್ಯಾಪ್ಚರ್ ಮಾಡಿಲ್ಲ. ನೆಕ್ಸ್ಟ್ ಯಾವಾಗ ನಾವು ಹೋದರೆ ಸಂಸೈಡ್ ಇಡಬೇಕು ತಿರ್ಗಾ ಆ ಟೈಪ್ ಏನಾದರೂ ಟೆರೈನ್ ಏನಾದರೂ ಮಾಡಿದ್ರೆ 100% ಡೀಟೇಲಾಗಿ ಕ್ಯಾಪ್ಚರ್ ಮಾಡ್ತೀನಿ. ಸೊ ಈ ಡ್ರೈವು ನನಗೆ ಫುಲ್ಲು ಸಸ್ಪೆನ್ಷನ್ ಟೆಸ್ಟ್ ಮಾಡೋದಕ್ಕೋಸ್ಕರನೇ ನಾನು ಮೈನ್ ಜೋಶ್ ಇದ್ದಿದ್ದು ನನಗೆ ಈ ಡ್ರೈವಲ್ಲಿ. ಸಸ್ಪೆನ್ಷನ್ ಅಂತೂ ಬ್ಯೂಟಿಫುಲ್ ಗುರು, there's no second word on that. ತುಂಬ ಚೆನ್ನಾಗಿದೆ. ಸ್ಟಾಕ್ ಕಂಪೇರ್ ಮಾಡಿದ್ರೆ ಈ ಸಸ್ಪೆನ್ಷನ್ನು ಡ್ಯಾಂಪಿಂಗ್ ಸಖತ್ ಸಾಫ್ಟ್ ಇದೆ. ನಿಮಗೆ ಸುಮ್ಮನೆ ಹೈವೇಸಲ್ಲೆಲ್ಲ ಹಿಂಗೆ ಶೇಕ್ ಆಗೋದು ಅವೆಲ್ಲ ಆಗ್ತಾನೆ ಇಲ್ಲ. ಈಗ ಗಾಡಿ ನೀಟಾಗಿ ಸೋಕ್ ಮಾಡ್ತಿದೆ ವೀಲ್ಸು. ಪ್ಲಸ್ ನನಗೆ ಆಚೆ ಕಡೆಯಿಂದ ಬೇರೆ ಕಾರ್ಗಳಲ್ಲಿ ಬರ್ತಾ ಇರೋರು ಹೇಳಿದ್ರು, ಮಚ್ಚ ಬಾಡಿ ಮಾತ್ರ ಸ್ಟೇಬಲಾಗಿ ಹಿಂಗೆ ಇದೆ, ಸಸ್ಪೆನ್ಷನ್ ವೀಲ್ಸ್ ಮಾತ್ರ ಅಲ್ಲಾಡ್ತಾ ಇದೆ, ಅದು ನೀಟಾಗಿ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿದೆ ಸಸ್ಪೆನ್ಷನ್ನು, ಒಳ್ಳೆ ಡ್ಯಾಂಪಿಂಗ್ ತೊಗೊತಾ ಇದೆ ಅಂತ. ಯಾಕಂದರೆ ನಮ್ಗೆ ಆಫ್ ರೋಡಲ್ಲೂ ಮುಂಚೆ ಆದರೆ ಏರ್ ಡೌನ್ ಮಾಡಬೇಕಾಗಿತ್ತು, ಏರ್ ಪ್ರೆಷರ್ ಎಲ್ಲ ಡೌನ್ ಮಾಡ್ತಾಯಿದ್ವಿ, ನೀವು ನೋಡಿರ್ತೀರ ಎಷ್ಟೊಂದು ವೀಡಿಯೋಸಲ್ಲಿ. ಇಲ್ಲಾಂದರೆ ಎತ್ತೆತ್ತು ಬಿಸಾಕುತ್ತೆ ಸ್ಟಾಕ್ ಸಸ್ಪೆನ್ಷನ್ನು. ಬಟ್ ಇದರಲ್ಲಿ ಅವಶ್ಯಕತೆ ಇಲ್ಲ. ಸೊ ಡ್ಯಾಂಪರ್ಸನ್ನೇ ತುಂಬ ಸ್ಮೂತಾಗೆ ತೊಗೊಳುತ್ತೆ, ಎಲ್ಲೂ ಎತ್ತು ಬಿಸಾಕಲ್ಲ ನಿಮ್ಮನ್ನು. And that 40 mm height advantage is even more useful. ನಾವು ವಾಟರ್ ರೈಡಿಂಗ್ ಎಲ್ಲ ಮಾಡೋವಾಗ ಅಷ್ಟು ಈಸಿಯಾಗಿ ಬಾನೆಟ್ ಮೇಲ್ಗಡೆ ಫ್ಲೋ ಆಗಲ್ಲ ನೀರು. ಅಂದರೆ ಅದಕ್ಕಿಂತ ಜಾಸ್ತಿನೇ ಮೇಲೆ ಇರ್ತೀವಿ. ವಾಟರ್ ವೇಡಿಂಗ್ ಕೆಪಾಸಿಟಿ ಜಾಸ್ತಿ ಆಗಿದೆ ಈಗ. ಓವರ್ ಆಲ್ ನನಗೆ ತುಂಬಾ ಇಷ್ಟ ಆಯಿತು ಗುರು ಸಸ್ಪೆನ್ಷನ್ನು. ಆಲ್ ಇನ್ ಆಲ್ ನಿಮಗೆ ಆನ್ ರೋಡು, ಆಫ್ ರೋಡು ಎರಡೂ ತುಂಬ ಚೆನ್ನಾಗಿದೆ. Best overall suspension for Thar right now ಅಂತ ಹೇಳ್ಬೋದು. ನೀವು ಯಾರನ್ನೇ ಕೇಳಿದ್ರು ಎಲ್ಲರೂ ಇದೇ ಹೇಳೋದು, tough dog foam cell. So ಇದಾಯ್ತಾ, ಡ್ರೈವೆಲ್ಲ ಆಯಿತು, ಸಸ್ಪೆನ್ಷನ್ ಟೆಸ್ಟಿಂಗ್ ಎಲ್ಲ ಆಯಿತು. I was totally happy about it. ಆಮೇಲೆ ವಾಪಸ್ ಬಂದಮೇಲೆ ಅದೊಂದು ವೀಲ್ಸ್ದೊಂದು ತಲೆನಲ್ಲಿತ್ತು. ಯಾಕಂದರೆ ಸ್ಟಾಕ್ ವೀಲ್ಸು ತುಂಬ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ. ಪ್ಲಸ್ ಟೈರ್ಸ್ ಕೂಡ ನನಗೆ ಈ ಡ್ರೈವಲ್ಲಿ ಏನು ಗುರು ಈ ಟೈರ್ ಸಿಕ್ಕೊಂಡು ಸ್ಲಶ್ ಎಲ್ಲ ಆಗ್ತಾ ಇಲ್ವಲ್ಲ ಮಾಡೋದಕ್ಕೆ ಅಂತ ಕುತ್ಕೊಂಡ್ಬಿಡ್ತು ತಲೆನಲ್ಲಿ. ಸೊ ವಾಪಸ್ ಬಂದಿದ್ದೆ, 1000 ಕಿಲೋಮೀಟರ್ಸ್ ಚೆಕಪ್ಗೆ ಹೋದೆ, ಇನ್ನೂ ವೀಲ್ಸ್ ಇತ್ತು, ಲೆನ್ಸೋ MX Ebola. So ಅವಾಗ ನಮ್ಮ ಹೇಮಂತ್ನ ತಿರ್ಗಾ ಕೇಳಿದೆ, ಯಾವುದು which is the best tyre I can go for ಅಂತ. 285 ಸೆಕ್ಷನ್ ಹೋಗ್ತಾರೆ ಎಲ್ಲರೂ. ತಾರ್ ಯೂಶಲಿ ಚೇಂಜ್ ಮಾಡಿದ್ರೆ ಟೈರ್ಸು ಅಲಾಯ್ಸ್ ಎಲ್ಲ ಹೋಗೋರು 285ಗೆ ಹೋಗ್ಬಿಡ್ತಾರೆ. ಸ್ಟಾಕ್ ಬಂದು 255 ಸೆಕ್ಷನ್ ಇರೋದು. ನನಗೆ ಅಷ್ಟು ವೈಡ್ ಟೈರ್ಸ್ ಹಾಕೋ ಇಂಟ್ರೆಸ್ಟ್ ಇಲ್ಲ. ಏನಕ್ಕೆ ಅಂದರೆ ಟೈರ್ ವೈಡ್ ಆದಷ್ಟು ಬಾಡಿಯಿಂದ ಆಚೆಗೆ ಬರುತ್ತೆ ಟೈರು. ನೀವು ಒಂದು ಚಿಕ್ಕ ಚಿಕ್ಕ ಪಡಲಲ್ಲಿ ಹೋಗಿದಾಗ, ಕೆಸರಲ್ಲಿ ಹೋದಾಗ, ನೀರಲ್ಲಿ ಹೋದಾಗ ಫುಲ್ಲು ಸಿಡಿಯುತ್ತೆ. ಸೈಡ್ ಡೋರು, ಮಿರರು ಎಲ್ಲ ಸಿಡ್ದಾಕುತ್ತೆ. ತಿರ್ಗಾ ಬಂದು ಕ್ಲೀನ್ ಮಾಡಿಸ್ಬೇಕು. ಆಫ್ ರೋಡಲ್ಲಂತೂ ಕೇಳಲೇ ಬಿಡ್ರಿ, ಅಷ್ಟು ಗಲೀಜಾಗೋಗುತ್ತೆ ಕಾರು. ಯಾಕಂದರೆ ವೀಲ್ಸ್ ಆಚೆ ಇರುತ್ತಲ್ಲ, ಸಿಡಿಯುತ್ತೆ ಫುಲ್ಲು. ನನಗೆ ಅಷ್ಟೊಂದು ಆಚೆ ಹೋಗೋದು ಇಷ್ಟ ಇಲ್ಲ. ಲೈಟಾಗಿ ಆಚೆ ಬಂದರೆ ಓಕೆ, ನನಗೆ ಆ ಬುಚ್ ಲುಕ್ ಸಿಗುತ್ತೆ, ಆಮೇಲೆ ಕೆಸರು ಕೂಡ ಜಾಸ್ತಿ ಸಿಡಿಯಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, ಮ್ಯಾಕ್ಸಿಸ್ದು ರೇಸರ್ ಇದೆ, Maxxis Razor 265 tyres. Stock ಬಂದು 255/55 ಅಲ್ಲ, 255/65. ಮ್ಯಾಕ್ಸಿಸ್ ರೇಸರ್ ಬಂದು 265/60. ನಾನು ಸಸ್ಪೆನ್ಷನ್ ಚೆಕಪ್ ಹೋದಾಗ ಸರಿ ಹಾಕ್ಬಿಡೋಣ, ಟೈರ್ ಚೇಂಜ್ ಮಾಡ್ಬಿಡೋಣ, ಲುಕ್ಗೆ ಚೆನ್ನಾಗಿರುತ್ತೆ, ಪ್ಲಸ್ ಬ್ಲ್ಯಾಕ್ ಆನ್ ವೈಟ್ ತುಂಬ ಕಾಂಟ್ರಾಸ್ಟು, ತುಂಬ ಫ್ಲ್ಯಾಶಿಯಾಗಿ ಚೆನ್ನಾಗಿ ಕಾಣಿಸುತ್ತೆ, ಯುನೀಕ್ ಕಾಂಬಿನೇಷನ್. ಅಂದರೆ ಯಾರು ಜಾಸ್ತಿ ವೈಟ್ ಹಾಕ್ಸಿರೋದು ನಾನು ನೋಡಿಲ್ಲ, ಬಟ್ ಇದು ಇಮ್ಯಾಜಿನೇಷನ್ ಇತ್ತು, ಇದು ಹಾಕ್ಸಿರೋ ಒಂಥರ ಎಪಿಕ್ ಕಾಂಬಿನೇಷನ್ ಇರುತ್ತೆ, ಚೆನ್ನಾಗಿರುತ್ತೆ ಅಂತ. ಸೊ ಚೇಂಜ್ ಮಾಡಿಸಿದೆ wheel. Totally loving the look Guru, next level ಇದೆ, ತುಂಬ ಫ್ಲ್ಯಾಶಿ ಆಗಿದೆ ಒಟ್ಟಿನಲ್ಲಿ. ಅಂದರೆ ನಿಮಗೆ ತುಂಬ ಅಟ್ರಾಕ್ಟ್ ಮಾಡುತ್ತೆ car. It's not like a sober setup, ಒಂಥರ ಫ್ಲ್ಯಾಶಿ ಸೆಟಪ್ಪೇ ಇದು. But I am liking it, ತುಂಬ ಚೆನ್ನಾಗಿದೆ. ಒಂಥರ ನೀವು ಇನ್ ಪರ್ಸನ್ ನೋಡ್ಬೇಕು ಗಾಡಿನ, ಇನ್ನೂ ಸೂಪರಾಗಿ ಅನ್ಸುತ್ತೆ. ಸೊ ನಾನು ಅಂದ್ಕೊಂಡೆ ಸರಿ ಇದೇನು ಡೈರೆಕ್ಟ್ ಫಿಟ್ಮೆಂಟು, ಏನು ಅಡಿಷ್ನಲ್ ಮಾಡಿಫಿಕೇಷನ್ಸ್ ಬೇಕಾಗಲ್ಲ ಅಂತ. ಬಟ್ ಪ್ರಾಬ್ಲಮ್ ಏನಂದರೆ ಇದರಲ್ಲಿ ರೈಟ್ ಫುಲ್ ಟರ್ನ್ ಮಾಡಿದ್ರೆ ಲೆಫ್ಟ್ ವೀಲ್ ಎಲ್ಲೂ ಟಚ್ ಆಗಲ್ಲ, ರಬ್ ಆನ್ ಆಗ್ತಾ ಇಲ್ಲ ಫ್ರಂಟ್ ಬಂಪರ್ಗೆ. ಲೆಫ್ಟ್ ಫುಲ್ಲು ಟರ್ನ್ ಮಾಡಿದ್ರೆ ಲೆಫ್ಟ್ ಸೈಡ್ಗೆ, ಈ ರೈಟ್ ಸೈಡ್ ವೀಲ್ ಇದೆಯಲ್ಲ, ಅಲ್ಲಿ ಸ್ಟಾಕ್ ಬಂಪರಲ್ಲಿ ಏನು ಮಾಡ್ಬಿಟ್ಟಿದ್ದಾನೆ, ಲೆಫ್ಟ್ ಸೈಡು ಫ್ಲ್ಯಾಟ್ ಇದೆ ಬಂಪರು, ರೈಟ್ ಸೈಡಲ್ಲಿ ಒಂದು ಚಿಕ್ಕ ಗ್ರೂ ಥರ ಹಿಂಗೆ ಆಚೆ ಬಂದಿದೆ, ಚಿಕ್ಕದು ಲೈಟ್ ಸ್ಪಾಟು. ಬಟ್ ಅದು ಕರೆಕ್ಟಾಗಿ ಈ ವೀಲು ಲೆಫ್ಟ್ ಫುಲ್ಲು ತಿರುಗುತ್ತಲ್ಲ ರೈಟ್ ಸೈಡ್ ವೀಲು, ಅಲ್ಲಿಗೆ ಎಡ್ಜ್ಗೆ ಇದೆ ಅದು ಬಂಪು. ಸೊ ಅದು ರಬ್ ಆಗ್ತಾಯಿದೆ. ನಾನು ರಿವರ್ಸ್ ಗೇರ್ ಎತ್ತಾಗೆಲ್ಲ ಎಸ್ಪೆಷಲಿ ಫುಲ್ ಟರ್ನ್ ಮಾಡ್ಕೊಂಡು ಹೇಳಿದ್ರೆ ಲೈಟಾಗಿ ಸೌಂಡ್ ಬರುತ್ತೆ, ಟ್ರ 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 ಅಂತ ಸೌಂಡ್ ಬರುತ್ತೆ. I could feel that. So ಇಳಿದ್ಬಿಟ್ಟು ನೋಡಿದಾಗ ಗೊತ್ತಾಯಿತು ಇದು ಲೈಟಾಗಿ ರಬ್ ಆಗ್ತಿದೆ ಅಂತ. I can actually ignore it. ಅದೇನು ಹೋಗ್ತಾ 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 ಟೈರು ವೀಲ್ ಸೌಯುತ್ತಲ್ಲ ಅಲ್ಲಿಗೆ ಅದನ್ನು ಸರಿ ಹೋಗ್ಬಿಡುತ್ತೆ. ಅದೇನು ತುಂಬ ಹಾರ್ಶಾಗಿ ರಬ್ ಆಗ್ತಿಲ್ಲ, ಜಸ್ಟ್ ಸರ್ಫೇಸ್ ಕಾಂಟ್ಯಾಕ್ಟ್ ಮಾಡ್ತಾ ಇದೆ ಅಷ್ಟೇ ಅದು. ಬಟ್ ಇವಾಗ ತಲೆಯಲ್ಲಿ ಒಂಥರ ಬೇಡ, ಬಂಪರು ಚೇಂಜ್ ಮಾಡಿಸ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ಸೊ ಇದು ಏನಾಗ್ಬಿಡ್ತು, ಸಸ್ಪೆನ್ಷನ್ ಕೈ ಇಟ್ಟಿದ್ದು, ಸಸ್ಪೆನ್ಷನಿಂದ ವೀಲ್ಸ್ ಆಗೋಯ್ತು, ವೀಲ್ಸಿಂದ ಇವಾಗ ನೆಕ್ಸ್ಟ್ ಬಂಪರ್ ಆಗೋ ಸೀನ್ ಇದೆ. ಆಮೇಲೆ ನಮ್ಮ ಡಾರ್ಲಿಂಗ್ಸು ಸುಮಾರು ಜನ ಗ್ರಿಲ್ ಚೇಂಜ್ ಮಾಡಿಸ್ಬಿಡುಗರು, ಸ್ಟಾಕ್ ಗ್ರಿಲ್ಲಲ್ಲೇ ಇದೆಯಾ ಅಂತ. ನನಗೇನು actually grill I am okay with that, ಪರವಾಗಿಲ್ಲ. ಇದು ವ್ರಾಂಗ್ಲರ್ ಗ್ರಿಲ್ ಬರುತ್ತಲ್ಲ ಫುಲ್ ಬ್ಲ್ಯಾಕು, ಅದನ್ನು ಹಾಕ್ಸ್ಬಿಡೋಣ, ಇನ್ನೇನು ಹಾಕ್ಸ್ತಾ ಇದ್ದೀನಿ ಅಂದ್ಬಿಟ್ಟು ಎಲ್ಲ ಒಂದೊಂದೇ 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 ಅಂಟ್ಕೊತಾ ಇದ್ದೀವಿ ಇವಾಗ ಮಾಡಿಫಿಕೇಷನ್ಸು. ನಾನು ಯಾವುದು ಇದು ಎಲ್ಲ ಮಾಡಬೇಕು ಅಂತ ಕೈ ಇಟ್ಟಿದ್ದಲ್ಲ, ಬರೀ ಸಸ್ಪೆನ್ಷನ್ ಮುಟ್ಟಿದ್ದಕ್ಕೆ ನೋಡಿ ಇಷ್ಟೆಲ್ಲ ಚೇಂಜಸ್ ಆಯ್ತು ಇವಾಗ. ಆಮೇಲೆ ಮೈನ್ ಇನ್ನೊಂದೇನೆಂದರೆ, ಈ ಡ್ರೈವಲ್ಲಿ ನಾನು ಹೇಳಿದ್ನಲ್ಲ ಡಿಡುಪೇಟು ಸಂಸೆ, ಅದು ಹತ್ಸೋವಾಗ ಕೆಳಗಡೆ ಸ್ಟಾಕ್ ಫ್ಯೂಲ್ ಟ್ಯಾಂಕ್ ಗಾರ್ಡ್ ಹಾಕ್ಸಿದ್ದೆ ನಾನು, ಫೈಬರು ಗಾಡಿ ತೊಗೊಂಡಾಗಲೇ ಶೋರೂಮಲ್ಲಿ. ಆ ಫೈಬರ್ ಗಾರ್ಡ್ ಮುರಿದೋಗಿದೆ, ಎಲ್ಲೋ ಎಲ್ಲೋ ಟಚ್ ಆಗಿದೆ ಒಟ್ಟಿನಲ್ಲಿ. ಎರಡು ಮೂರು ಕಡೆ ಟಚ್ ಆಯಿತು, ನಂಗೆ ಸೌಂಡ್ ಬರ್ತಾಯಿತ್ತು, ಬಟ್ ಏನೂ ಆಗಿರಲ್ಲ ಅಂದ್ಕೊಂಡೆ. ವಾಪಸ್ ಬಂದು ಮನೆಗೆ ವಾಷಿಂಗ್ ಮಾಡಿಸುವಾಗ ಲಿಫ್ಟ್ ಮಾಡಿಸಿದ್ನಲ್ಲ, ಸೊ ಅಲ್ಲಿ ನೋಡಿದೆ ಆ ಫೈಬರ್ ಗಾರ್ಡ್ ಕಟ್ಟಾಗಿದೆ. ಸೊ ಈಗ ನೆಕ್ಸ್ಟ್ ಆಫ್ ರೋಡ್ ನಾನು ಹೋಗೋಕ್ಕೆ ಮುಂಚೆ ಪ್ರಾಪರ್ ಅಂಡರ್ ಬಾಡಿ ಪ್ರೊಟೆಕ್ಷನ್ ಮಾಡ್ಕೊಬೇಕು ನಾನು, ಮೈನ್ ಅಂಡರ್ ಬಾಡಿ ಗಾರ್ಡ್ಸ್ ಹಾಕ್ಸ್ಬೇಕು. ಸೊ ಅದಕ್ಕೆಲ್ಲ ಒಬ್ರ ಹತ್ರ ಮಾತಾಡಿದ್ದೀನಿ, ಯಾರು ಏನು ಸೂನ್ ನೋಡ್ತೀರಾ, ಎಲ್ಲ ಅವ್ರ ಹತ್ರನೇ ಮಾಡಿಸೋದು ಇವಾಗ. ನೆಕ್ಸ್ಟು ಹೋದರೆ ಅಂಡರ್ ಬಾಡಿ ಗಾರ್ಡ್ಸಿಂದ ಹಿಡ್ದು front bumper, grill, side step ಎಲ್ಲ ಒಂದು ಶಾಟ್ ಮಾತಾಡಿದ್ದೀನಿ already. I think it should happen soon. So ಇದಿಷ್ಟು ಮಾಡಿಸಿದ್ರೆ ಪ್ರಾಬಬ್ಲಿ ನನ್ನ ತಾರ್ಗೆ I think full modification ಆಗುತ್ತೆ. ಗುರು, ನೀನು ದುಡ್ಡಿದ್ರೆ ಕೊನೆಯೇ ಇಲ್ಲ ಮಾಡಿಫಿಕೇಷನ್ಸ್ಗೆ, ಏನು ಒಂದು ಚಿಕ್ಕ ಚಿಕ್ಕ ನಟ್ಗಳನ್ನೂ ಚೇಂಜ್ ಮಾಡ್ಬೋದು, ಅಂದರೆ ನಿಮ್ಮ ಫ್ಯಾನ್ಸಿ ಹೆಂಗೆ ಬೇಕೋ ಹಂಗೆ. ಬಟ್ ಅಷ್ಟೆಲ್ಲ ನಾನು ಹೇಳಿದ್ನಲ್ಲ, ಅಷ್ಟೆಲ್ಲ ನಮಗೇನು ಮಾಡಿಫಿಕೇಷನ್ಸ್ ಮೇಲೆ ಅಂತ ಇಂಟ್ರೆಸ್ಟ್ ಇಲ್ಲ, ಫಂಕ್ಷನಲ್ ಇರಬೇಕು ನನಗೆ ಆ್ಯಕ್ಚುಲಿ. ಇವಾಗ ನಾನು ಫ್ರಂಟ್ ಬಂಪರ್ ಚೇಂಜ್ ಮಾಡ್ತಾ ಇರೋದು ಅದೊಂದು ಚಿಕ್ಕ ರಬ್ ಆಗ್ತಾ ಇದೆ ಅಂತ ಅಷ್ಟೇ ಫ್ರಂಟ್ ಬಂಪರ್ ಚೇಂಜ್ ಮಾಡ್ತಾ ಇರೋದು. ಇಲ್ಲಾಂದರೆ ನಾನು stock bumper is more than enough for me. So ನೋಡೋಣ, ಇದೆಲ್ಲ ಫುಲ್ಲು ಕಂಪ್ಲೀಟ್ ಆದಮೇಲೆ, all in all modifications complete ಆದಮೇಲೆ ಒಂದು ಒಳ್ಳೆ ಶೂಟ್ ಮಾಡಿಸ್ತೀನಿ. 16:9, 9:16 ಎರಡೂ ಮಾಡಿಸ್ತೀನಿ. ಇವಾಗ ಆ್ಯಕ್ಚುಲಿ ತುಂಬ ಒಂಥರ ಡಿಫ್ರೆಂಟ್ ಲುಕ್, ಒಂಥರ ಮಾನ್ಸ್ಟರ್ ಲುಕ್ ಇದೆ ಗಾಡಿ. ಯಾಕಂದರೆ ಗಾಡಿ ಹೈಟ್ ಆಗಿದೆಯಲ್ಲ ಸಸ್ಪೆನ್ಷನಿಂದ, ಆಮೇಲೆ ಆ ವೀಲ್ಸ್ಗೆ ಒಂಥರ ಬುಚ್ ಲುಕ್ ಇದೆ. So I'll show you soon, ಎಲ್ಲ ಮಾಡಿಫಿಕೇಷನ್ಸು ಕಂಪ್ಲೀಟ್ ಆದಮೇಲೆ ಹೆಂಗೆ ಕಾಣಿಸ್ತಾ ಇದೆ ಗಾಡಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸೊ ತುಂಬ ದಿವಸ ಆಯ್ತಲ್ಲ ಈ ಅಪ್ಡೇಟ್ ಕೊಡೋಣ ಅಂತಲೇ ಈ ವಿಡಿಯೋ ಮಾಡಿದ್ದು. ಅದು ಬಿಟ್ಟರೆ like I said, the next bike will take some more time. ಅದರ ಗ್ಯಾಪಲ್ಲಿ I try to vlog as much as possible. ನಾನು ಏನೇ ಮಾಡಿದ್ರು ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆ ಗುರು ವೀಡಿಯೋ ಆಗ್ತಾಯಿಲ್ಲ, ಏನಕ್ಕೆ ಬರ್ತಾಯಿಲ್ಲ ವೀಡಿಯೋ, ಏನಾಯಿತು, ಎಷ್ಟೋ ಜನ ಸ್ವಲ್ಪ ಟೆನ್ಷನ್ನೇ ಆಗಿಬಿಟ್ಟಿದ್ರು. ಯಾರೋ ಒಬ್ಬ ನಂಗೆ ಮೇಲೆ ಕಳಿಸ್ಬಿಟ್ಟಿದ್ದ, ಧಮಕಿ ಹಾಕ್ಬಿಟ್ಟು, ಅದನ್ನು ಗುರು ನೀನು ಮಾಡೋದೇ ಯೂಟ್ಯೂಬು, ನೀನು ಯೂಟ್ಯೂಬರ್ ಅಂತೀಯಾ, ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ ನೆಟ್ಟಿಗೆ ನಿನಗೆ ಅಂತ. ನಾನೇನು ಆ್ಯಕ್ಚುಲಿ ಅಫೆಂಡ್ ಆಗಿಲ್ಲ ಮೇಲೆ ನೋಡಿ, but I felt good. At least people care Guru, people care that I am not uploading. So that's what any creator would want end of the day. ಹಾಂ, ಆಮೇಲೆ ಫಸ್ಟ್ ಡೇದು ಕ್ಯಾತನ್ ಮಕ್ಕಿ ಇದೆಲ್ಲ ಸ್ವಲ್ಪ ಸ್ವಲ್ಪ ಕವರ್ ಮಾಡಿದ್ದೀವಿ, ಯಾಕಂದರೆ ಅಲ್ಲೆಲ್ಲ ಸ್ವಲ್ಪ ಡ್ರೈ ಇತ್ತು ನಾವು ಹೋಗಿದ್ದು ಡ್ರೈವನಲ್ಲಿ. ಬಟ್ ಸೆಕೆಂಡ್ ಡೇ ನಾವು ಹೋಗಿದ್ದಿದ್ದು ಹೆಬ್ರಿ. ಹೆಬ್ರಿಲಿ ಹೇಳ್ದಲ್ಲ ಈ ಕಬ್ಬಿನಾಲೆ ಅದೆಲ್ಲ ಬಂದು ನಮ್ಮ ಹುಡುಗ ಹೆಬ್ರಿನಲ್ಲಿ ನಿರಿ ಅಂತ ಒಬ್ಬ ಇದ್ದಾನೆ, ನಿರಿ ಹೆಬ್ರಿ ಅಂದ್ಬಿಟ್ಟು. ಚಾನಲ್ ಲಿಂಕು ಅಥವಾ ವೀಡಿಯೋ ಲಿಂಕು ನಾನು ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ, ಚಾನಲ್ ಲಿಂಕೇ ಹಾಕಿರ್ತೀನಿ. ಸೊ ನಾನು ಅಲ್ಲಿದ್ದಿದ್ದ ವ್ಲಾಗ್ಸ್ ಎಲ್ಲ ಅವನ ಚಾನಲಲ್ಲಿ ಅಪ್ಲೋಡ್ ಆಗಿರುತ್ತೆ ನೋಡಿ. ಫುಲ್ಲು ಮಳೆ, ಆ ಕೆಸರು, ಯಪ್ಪ ಒಂದು ರೇಂಜ್ಗೆ ಮೆಸ್ಸಿ ಸಿಚುವೇಶನ್ ಇತ್ತು ಅಂದ್ಕೊಳ್ಳಿ. ಬಟ್ then still okay. ಬೈಕರ್ಸಿಗೆ compare ಮಾಡಿದ್ರೆ ನಮ್ಮ ಆಫ್ ರೋಡ್ ಕಾರ್ಸಲ್ಲಿ ಹೋಗಿರೋರಿಗೆ ಅಷ್ಟೊಂದೆಲ್ಲ ಏನು ಮೆಸ್ಸಿ ಫೀಲ್ಸ್ ಇರಲ್ಲ. ಬೈಕ್ ಅವ್ರು ಬರ್ತಾಯಿದ್ರಲ್ಲ ಪಾಪ, ನೋಡ್ತಾ ಇದ್ದೆ, ಬಿದ್ದು ಒದ್ಲಾಡ್ಬಿಟ್ಟವ್ರು. ಲಿಟ್ರಲಿ ಮಣ್ಣಲ್ಲಿ ಮೂರು ಪಲ್ಟಿಗಳು ಹೊಡೆದ್ಬಿಟ್ಟು ಎದ್ದಂಗೆ ಇತ್ತದು. ಎಲ್ಲ ಫುಲ್ಲು ಕೆಸರು, ಟಾಪ್ ಟು ಬಾಟಮ್ ಕೆಸರು. ಯಾರೋ ಫುಲ್ ಮಕ ಹಣೆ ಗಿಣೆ ಎಲ್ಲ ಕೆಸರು ಮಾಡ್ಕೊಂಡು ಅದರಲ್ಲೇ ಮಾತಾಡ್ತಾವನೆ ಬ್ರೋ ಬ್ರೋ ಅಂತ. ನಾನು ನಗದ ಅಳದ ಅಂತ ಯೋಚನೆ ಮಾಡ್ತಾಯಿದ್ದೀನಿ ನಾನು ನೋಡಿಕೊಂಡು. ಸೊ ನಾವು ಅದೇ ಬೈಕ್ಸಲ್ಲೆಲ್ಲ ಹೋದರೆ ಲಿಟ್ರಲಿ ನಿಮಗೆ ಒಂಥರ ಮಡ್ ಬಾತ್ ಆಗೋಗುತ್ತೆ, ಅಷ್ಟು ಇದಿದೆ ಅದು ಟರೇನು. ಸೊ ನೀವು ಯಾರಾದರೂ ಮಾಡಬೇಕು ಅಂತ ಅಂದ್ಕೊಂಡ್ರೆ, ಒದ್ಲಾಡೋಕ್ಕೆ ಇಷ್ಟ ಇದ್ದರೆ ಹೋಗಿ ಒದ್ಲಾಡ್ರಿ, ಬೇಡ ಅಂತೇಳಲ್ಲ. ಬಟ್ ಅದೇ ಸ್ವಲ್ಪ ರಿಸ್ಕಿ ಇದೆ. On top of that observe ಮಾಡಿದ್ದು ನಾನು ಏನಂದರೆ, ಈ R15ಗಳು ಎತ್ಕೊಂಡು ಅಲ್ಲಿ ಹೋಗ್ತಾರೆ, ಅದು ಏನಕ್ಕಂತ ಅರ್ಥ ಆಗಲ್ಲ. ಆ ಟಯರ್ಸು ಸಪೋರ್ಟ್ ಮಾಡಲ್ಲ, ಆ ಗಾಡಿನೂ ಸಪೋರ್ಟ್ ಮಾಡಲ್ಲ. ಅದೇನೋ ಬೀಳಬೇಕು ಅಂತಲೇ ಹೋಗ್ತಾರೋ ಅಥವಾ ಮಜಾ ತೊಗೊಳ್ಳೋಣ ಅಂತ ಹೋಗ್ತಾರೋ, I mean it's up to them. ಅವ್ರ ಬೈಕು ಅವ್ರ ಇಷ್ಟ, ಅವ್ರ ಪೆಟ್ರೋಲು. ಬಟ್ ನಾನು ಅಂದ್ಕೊಳ್ಳೋದು ಯಾಕೆ ಈ ಗೋಳು, ಯಾವ್ದಾನ ಆಫ್ ರೋಡ್ ಗಾಡೀಲಿ ಹೋಗ್ಬೋದಲ್ಲ ಅಂತ. ಇವಾಗ ಎಕ್ಸ್ಪಲ್ಸ್ ತೊಗೊಂಡೋದು ಅಂಥದ್ದೆಲ್ಲ ಪಾಯಿಂಟ್ ಇದೆ ಆ್ಯಕ್ಚುಲಿ. ಎಕ್ಸ್ಪಲ್ಸ್ಗೂ ನೀವು ನಾಬಿ ಟೈರ್ಸ್ ಹಾಕಿಲ್ಲ ಅಂದರೆ ಎಕ್ಸ್ಪಲ್ಸು ಕಷ್ಟ ಆಗೈತೆ ಅಲ್ಲಿ, ಅಂಥ ಟರೇನ್ ಅದು. ಅಲ್ಲೂ ಹೋಗಿ RS 200, NS 200, NS 200 ಅಲ್ಲ, RS 200 ನಾನು ನೋಡಿದ್ದು. R15ಗಳು ಜಾಸ್ತಿ. R15 ಎತ್ಕೊಂಡು ಇಲ್ಲಿ ಏನು ಮಾಡ್ತಾ ಇದೆಯಾ ಗುರು ಅಂತ ನಾವೆಲ್ಲ ಮಾತಾಡ್ಕೋತಾ ಇದ್ವಿ, ನಾನು ರಂಜನ್ ಎಲ್ಲ. ಅಲ್ಲಿ ಹೋಗಿ ಒದ್ಲಾಡಬೇಕು ಅಂತಲೇ ಆಸೆ ಇತ್ತು ಏನೋ, ಅದಕ್ಕೆ ಹೋಗೋರೆ. ಬಟ್ ನೀವು ಹೋಗಂಗಿದ್ರೆ ಈ ಮಾನ್ಸೂನಲ್ಲೇ ಹೋಗಬೇಕು, ಆಮೇಲೆ ಡ್ರೈ ಆಗಿಬಿಡುತ್ತೆ. ಡ್ರೈ ಆಗಿಬಿಟ್ರೆ ಈಸಿ, ಯಾರು ಬೇಕಾದ್ರೂ ಹತ್ತಿಸ್ಬಿಡ್ತಾರೆ, ಏನು ಕಷ್ಟ ಆಗಲ್ಲ ನಿಮಗೆ. ಈ ಸ್ಲಶ್ಶು ಈ ಮಳೇಲಿ ಹೋದ್ರೇ ನಿಮಗೆ ಕಷ್ಟ ಆಗೋದು. ಸೊ ನಿಮ್ಗೆ ಕಷ್ಟಪಡೋಕೆ ಇಷ್ಟ ಇದ್ದರೆ <laughs> ಇವಾಗೇ ಹೋಗಿರಿ. This is the peak monsoon month, July. ಇನ್ನು ನೆಕ್ಸ್ಟು ಆಗಸ್ಟಲ್ಲೂ ಹೊಡೆಯುತ್ತೆ ಸ್ವಲ್ಪ, ಆಗಸ್ಟ್ ಆದಮೇಲೆ ನಿಂತೋಗುತ್ತೆ. ಆಗಸ್ಟ್ ಆದಮೇಲೆ ಆಲ್ಮೋಸ್ಟ್ ಎಲ್ಲ ಕಡೆ ನಿಂತೋಗುತ್ತೆ. ಸೊ ಆ ಮಾತನ್ನು ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ darlings. I come back soon. ನಮ್ಮ ಕರಿಯಾಗೆ ಮೋರ್ ಮಾಡಿಫಿಕೇಶನ್ಸ್ ಕಮಿಂಗ್ ಸೂನ್. ಅದೇ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅದು. ಇಲ್ಲಿ ತನಕನೇ ಆಲ್ಮೋಸ್ಟ್ ನನಗೆಲೆ ಹೆಚ್ಚು ಕಮ್ಮಿ 3.5 ಲಕ್ಷ ಏನೋ ಡುಮ್ಮಾಗಿರೋದು. 1.45 ಸಸ್ಪೆನ್ಷನ್ಗೆ ಹೋಯ್ತಾ, ವೀಲ್ಸ್ಗೆ 1 ಲಕ್ಷ ಹೇಳಿದೆ ನಿಮಗೆ. ಆಮೇಲೆ ಟಯರ್ಸ್ಗೆ ಹೆಚ್ಚು ಕಮ್ಮಿ 90,000 ಆಗಿದೆ ಬರೀ ಟಯರ್ಸ್ಗೆ, 5 ಟಯರ್ಸ್ಗೆ. ಸೊ ಕ್ಲೋಸ್ ಟು 3.5 ಉಡೀಸು. ಇನ್ನೂ ಜಾಸ್ತಿ ಮಾಡ್ಸೋಕ್ಕೂ ನನಗೆ ಅದಕ್ಕೆ ಇಷ್ಟ ಇಲ್ಲ, ಯಾಕಂದರೆ ನೆಕ್ಸ್ಟ್ ಬರೋ ಬೈಕಿಗೂ ದುಡ್ಡು ಸಾಕಾಗಲ್ಲ. ಏನು ಮಾಡೋದು ಅಯ್ಯೋ, ಇವಾಗ ಅನಿಸ್ತೈತೆ ಏನಕ್ಕಾದರೂ ಸಸ್ಪೆನ್ಷನ್ ಕೈ ಇಟ್ನಪ್ಪ ಅಂತ. ಬಟ್ ಆಫ್ಟರ್ ಆಲ್ this ಒಂಥರ ತುಂಬ ಖುಷಿ ಆಗ್ತಾಯಿದೆ. I feel it's all worth it. ಅಷ್ಟೇ ಡಾರ್ಲಿಂಗ್ಸ್, ಮತ್ತೆ ಸಿಗೋಣ ಮುಂದಿನ ವೀಡಿಯೋನಲ್ಲಿ. ನೀವೆಲ್ಲ ಟೇಕ್ ಕೇರ್ ಮಾಡಿರಿ, ರೈಡ್ ಸೇಫ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವೀಡಿಯೋನಲ್ಲಿ. ಬಾಯ್.